ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ದ್ವಿತೀಯ ಬಿ.ಕಾಮ್ನ ವಿದ್ಯಾರ್ಥಿಗಳೇ, ಇವತ್ತಿನ ಈ ವಿಡಿಯೋದಲ್ಲಿ Harikrishna Bharanya ಅವರ ಹೊಂದಾಣಿಕೆಯ ಹಿಂದೆ ಮುಂದೆ ಅನ್ನುವಂತಹ ಪ್ರಬಂಧದ ಪ್ರಶ್ನೋತ್ತರಗಳನ್ನು ಗಮನಿಸ್ತಾ ಹೋಗೋಣ. ಮೊದಲಿಗೆ 8 ಅಂಕದ ಪ್ರಶ್ನೆಗಳು. ಬದುಕಿನ ಸಾರ್ಥಕತೆ ಇರುವುದೇ ಹೊಂದಾಣಿಕೆಯಲ್ಲಿ, ಈ ಮಾತನ್ನು ಸಮರ್ಥಿಸಿರಿ. ಅಥವಾ ಹೊಂದಾಣಿಕೆಯಿಂದ ಗೆಲುವು, ಹೊಂದಾಣಿಕೆ ಇಲ್ಲದಿರೆ ಸೋಲು ಎಂಬುದನ್ನು ಲೇಖನದ ಹಿನ್ನೆಲೆಯಲ್ಲಿ ಸ್ಪಷ್ಟಪಡಿಸಿರಿ. ಅಥವಾ ಹೊಂದಿಕೊಂಡು ಬಾಳುವುದರಿಂದ ಇಷ್ಟಾರ್ಥ ಸಿದ್ಧಿ ಎಂಬುದನ್ನು ಲೇಖಕರು ಪ್ರಬಂಧದಲ್ಲಿ ಹೇಗೆ ನಿರೂಪಿಸಿದ್ದಾರೆ? ವಿದ್ಯಾರ್ಥಿಗಳೇ, ಈ ಮೂರು ಪ್ರಶ್ನೆಗಳು 8 ಅಂಕಗಳ ಪ್ರಶ್ನೆಗಳು. ಈ ಮೂರು ಪ್ರಶ್ನೆಗಳು ಬಂದರೆ, ಯಾವುದೇ ಪ್ರಶ್ನೆಗಳು ಬಂದರೆ ನಾನೀಗ ಏನು ಉತ್ತರವನ್ನು ಹೇಳ್ತೇನೋ ಆ ಉತ್ತರವನ್ನೇ ನೀವು ಬರೆದ್ರೆ ಮೂರು ಪ್ರಶ್ನೆಗಳಿಗೂ ಕೂಡ ಯಾವುದೇ ಒಂದು ಪ್ರಶ್ನೆ ಬಂದರೂ ಕೂಡ ಈ ಉತ್ತರವನ್ನು ಬರೆದ್ರೆ 8 ಅಂಕವನ್ನು ನೀವು ಗಳಿಸ್ತೀರಿ. ಉತ್ತರ ಯಾವುದು ಅನ್ನುವಂಥದ್ದು ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. Harikrishna Bharanya ಇವರ ಹೊಂದಾಣಿಕೆಯ ಹಿಂದೆ ಮುಂದೆ ಅನ್ನುವಂಥ ಈ ಪ್ರಬಂಧದಲ್ಲಿ ಈ ಪ್ರಪಂಚ ಇರುವುದೇ ಹೊಂದಾಣಿಕೆಯ ಸಿದ್ಧಾಂತದಲ್ಲಿ ಬದುಕಿನ ಯಾವುದೇ ಮಗ್ಗುಲುಗಳನ್ನು, ಯಾವುದೇ ಒಂದು ಬದಿಯನ್ನು ವಿಶ್ಲೇಷಿಸಿದರೆ ಇದು ನಮಗೆ ಸ್ಪಷ್ಟವಾಗಿ ಬಿಡ್ತದೆ. ಈ ಹೊಂದಾಣಿಕೆ ಮಾಡಲು ಆಗದೇ ಇದ್ದವರು ಜೀವನದಲ್ಲಿ ಸೋತು ಹೋಗುತ್ತಾರೆ ಅನ್ನುವಂಥದ್ದು ಈ ಪ್ರಬಂಧದ ಮೂಲ ಆಶಯ. ಹೊಂದಿಕೊಳ್ಳುವುದು ಅಂದರೆ ಅಡ್ಜಸ್ಟ್ ಮಾಡುವುದು. ಹೇಗಾದರೂ ಸರಿ, ಯಾರೊಟ್ಟಿಗಾದರೂ ಸರಿ ಅಡ್ಜಸ್ಟ್ ಮಾಡಿ ಬಿಡೋದು ಅನ್ನುವಂಥದ್ದು. ಆದರೆ ನಾವು ಸುಲಭವಾಗಿ ಈ ಒಂದು ಪದ ಸುಲಭವಾಗಿ ಕಂಡರೂ ಕೂಡ ಇದ್ರ ಬಗ್ಗೆ ಆಳವಾಗಿ ಯೋಚಿಸಿದಾಗ ಅಡ್ಜಸ್ಟ್ ಮಾಡುವುದು ಅಥವಾ ಹೊಂದಿಕೊಳ್ಳುವುದು ಅನ್ನುವಂಥದ್ದು ಅಷ್ಟು ಸುಲಭ ಅಲ್ಲ ಅನ್ನುವಂಥದ್ದು ಲೇಖಕರು ತಮ್ಮ ಸ್ವ ಅನುಭವದ ಹಿನ್ನೆಲೆಯಲ್ಲಿ ಈ ಪ್ರಬಂಧದಲ್ಲಿ ಬಹಳ ಸ್ವಾರಸ್ಯಪೂರ್ಣವಾಗಿ ಹೇಳ್ತಾ ಹೋಗ್ತಾರೆ. ನಮ್ಮ ಬದುಕಿನ ಯಾವುದೇ ಮಗ್ಗುಲನ್ನು ತೆರೆದು ನೋಡಿದರೆ ಸಾಕು, ನಾವು ಆ ಬದುಕಿನ ಅಂದರೆ ಆ ಜೀವನದ ಪ್ರತಿಯೊಂದು ಮಗ್ಗುಲಿನೊಂದಿಗೂ ಪ್ರತಿಯೊಂದು ಹಂತದಲ್ಲಿಯೂ ಕೂಡ ಹೊಂದಾಣಿಕೆ ಮಾಡಿಕೊಂಡು ಬದುಕುತ್ತಾ ಇರುವಂಥದ್ದು ಸ್ಪಷ್ಟವಾಗ್ತಾ ಹೋಗ್ತದೆ.
ಈ ಹೊಂದಾಣಿಕೆಯಲ್ಲಿ ಶಾರೀರಿಕ ಮತ್ತು ಮಾನಸಿಕ ಎನ್ನುವಂಥ ಎರಡು ವಿಧಗಳಿವೆ. ಇವೆರಡು ಮುಖ್ಯವೇ. ಆದರೆ ನಾವು ಯಾವುದೇ ಒಂದು ಪ್ರದೇಶದಲ್ಲಿ ಇದ್ದರೂ ಕೂಡ ಆ ಪ್ರದೇಶದೊಂದಿಗೆ ಹೊಂದಾಣಿಕೆ ಮಾಡಿಕೊಂಡು ನಡೆಯಬೇಕಾಗ್ತದೆ. ಇಲ್ಲದೆ ಹೋದಲ್ಲಿ ಆ ಪ್ರದೇಶ ಇರ್ಬೋದು ಅಥವಾ ಯಾವುದೇ ಒಂದು ಪರಿಸ್ಥಿತಿ ಇರ್ಬೋದು, ಅಲ್ಲಿ ಇರುವಂಥದ್ದು ಬಹಳ ಬಹಳ ಕಷ್ಟವಾಗಿ ಹೋಗ್ತದೆ. ದೂರದ ಊರಲ್ಲಿ ಇದ್ದಾಗಲೂ ಕೂಡ ಆ ನಮ್ಮದಲ್ಲದ ಬದುಕಿನಲ್ಲಿ ನಾವು ಹೊಂದಾಣಿಕೆ ಮಾಡಿಕೊಂಡು ಹೊಂದಿಕೊಂಡು ಹೋಗಬೇಕಾದದ್ದು ಬಹಳ ಅತಿ ಅವಶ್ಯಕ. ಹೊಂದಾಣಿಕೆ ಕೆಲವೊಮ್ಮೆ ಅನಪೇಕ್ಷಿತವಾಗಿರುವಂಥದ್ದು ಅಥವಾ ಅನಿವಾರ್ಯವೂ ಕೂಡ ಆಗಿರ್ತದೆ. ಅದಕ್ಕೊಂದು ಉದಾಹರಣೆಯನ್ನು ಕೊಡ್ತಾರೆ ಲೇಖಕರು. ಬಸ್ಸಿನಲ್ಲಿ ಸೀಟು ಸಿಗದೇ ಇದ್ದಾಗ ನಿಂತೇ ಪ್ರಯಾಣಿಸುವಂಥ ಹೊಂದಾಣಿಕೆ ಅನಿವಾರ್ಯವಾಗಿ ಬಿಡ್ತದೆ. ಹಾಗೆ ಮನುಷ್ಯರು ಈ ಜೀವನದಲ್ಲಿ, ಮಾನವರು ಈ ಜೀವನದಲ್ಲಿ ಹುಟ್ಟಿನಿಂದ ತೊಡಗಿ ಸಾಯುವವರೆಗೂ ಕೂಡ ಅನೇಕ ಹೊಂದಾಣಿಕೆಗಳನ್ನು ಮಾಡಿಕೊಂಡು ಹೋಗಬೇಕು. ಹುಟ್ಟಿದಾರಭ್ಯ ಈ ಪ್ರಪಂಚದಲ್ಲಿ ಬೇರೆ ವಿಧೇಯ ಇಲ್ಲದೆ ಬದುಕಬೇಕು ಅನ್ನುವಂಥದ್ದು, ಬೇರೆ ದಾರಿ ಇಲ್ಲದೆ ಅಂದರೆ ಹೊಂದಿಕೊಂಡು ಬದುಕಬೇಕು ಅನ್ನುವಂಥದ್ದು ಅಪ್ಪಟ ಸತ್ಯ. ಹೇಗೆ ಒಂದು ತಾಯಿಯ ಹೊಟ್ಟೆಯಲ್ಲಿ ಬೆಚ್ಚಗೆ ಮಲಗಿಕೊಂಡಿದ್ದಂತಹ ಮಗು ಹುಟ್ಟಿದ ನಂತರ ಈ ಪ್ರಪಂಚಕ್ಕೆ ಬಂದ ಮೇಲೆ ಅನೇಕ ಕಷ್ಟಗಳಿಗೆ ಹೊಂದಿಕೊಂಡು ಹೋಗುವುದು ಕೂಡ ಅನಿವಾರ್ಯ. ಸುಖಕ್ಕೆ ಹೇಗೂ ನಾವು ಹೊಂದಿಕೊಳ್ತೇವೆ, ಆದರೆ ಬರುವಂತಹ ಜೀವನದಲ್ಲಿ ಬರುವಂತಹ ಕಷ್ಟಗಳಿಗೂ ಕೂಡ ನಾವು ಹೊಂದಿಕೊಂಡು ಹೋಗಬೇಕು. ಬಸ್ನಲ್ಲಿ ಪ್ರಯಾಣಿಸುತ್ತಿರುವಂತಹ ಸಂದರ್ಭದಲ್ಲಿ ನಮ್ಮ ಮಗ್ಗುಲಲ್ಲಿ ಯಾವುದಾದರೂ ಒಬ್ಬ ದಪ್ಪದ ವ್ಯಕ್ತಿ, ದಡೂತಿ ವ್ಯಕ್ತಿಯೊಬ್ಬ ಕೂತ್ಕೊಂಡು ಅಲ್ಲಿ ನಮಗೆ ಕಿರುಕುಳವನ್ನು ನೀಡ್ತಾನೆ ಅನ್ನುವಂಥದ್ದು ಕೂಡ, ಆ ಕಿರುಕುಳವನ್ನು ನಾವು ಸಹಿಸಿಕೊಳ್ಳುವಂಥದ್ದು ಒಂದು ರೀತಿಯ ಹೊಂದಾಣಿಕೆ. ಆ ಸೀಟಿನ ಮುಕ್ಕಾಲು ಪಾಲನ್ನು ಆತನೇ ಆಕ್ರಮಿಸಿಕೊಂಡರೂ ಕೂಡ ಸೌಜನ್ಯಕ್ಕಾಗಿ ಸೀಟಿನ ಒಂದು ಬದಿಯಲ್ಲಿ ದೇಹವನ್ನು ಹಿಡಿಮಾಡಿಕೊಂಡು ನೀವು ಕುಳಿತುಕೊಂಡರೂ ಕೂಡ ಆತ ಗೊರಕೆ ಹೊಡೆದು ನಿದ್ರಿಸಿ ನಿಮ್ಮ ಮೇಲೆ ನಿದ್ರಿಸಿದರೂ ಕೂಡ ನೀವು ಹೊಂದಾಣಿಕೆ ಮಾಡ್ಕೊಳ್ತೀರಿ, ಯಾಕಾದರೂ ಈ ಬಸ್ಸಿಗೆ ಏರಿದ್ನೋ ಅಂತ ಅಸಹಾಯಕವಾಗಿ ಶಪಿಸುತ್ತಾ ಪ್ರಯಾಣಿಸ್ತೀರೇ ಹೊರತು ಇಳಿದುಕೊಂಡು ಹೋಗಲಿಕ್ಕಾಗೋದಿಲ್ಲ. ಅನೇಕ ಸಂದರ್ಭಗಳಲ್ಲಿ ಇಳ್ಕೊಂಡು ಹೋಗಲಿಕ್ಕಾಗೋದಿಲ್ಲ. ಇದು ಕೂಡ ಒಂದು ಭಯಂಕರವಾದಂಥ ಅಥವಾ ಕ್ರೂರವಾದಂಥ ಹೊಂದಾಣಿಕೆ. ಅದರ ಜೊತೆಯಲ್ಲಿ ಅವನು ಸಿಗ್ರೇಟ್ ಏನಾದರೂ ಎಳೆದರೆ ಆ ಸಿಗರೇಟ್ ಎಳೆಯುವಂತಹ ಅಭ್ಯಾಸ ನಿಮಗೆ ಇಲ್ಲದಿದ್ದರೂ ಕೂಡ ಅವನಲ್ಲಿ ತಾನು ತಪ್ಪು ಮಾಡಿದೆ ಅನ್ನುವಂತಹ ಒಂದು ಪಶ್ಚಾತ್ತಾಪ ಇರುವುದಿಲ್ಲ. ಅಥವಾ ನಿಮಗೆ ಒಂದು ಕೃತಜ್ಞತೆಯನ್ನು ಹೇಳಬೇಕು, ಕ್ಷಮೆಯಾಚನೆ ಮಾಡಬೇಕು ಅನ್ನುವಂತಹ ಯಾವ ಒಂದು ಗುಣವೂ ಇಲ್ಲದೆ ನಿಮ್ಮ ಕಾಲನ್ನೇ ತುಳಿದುಕೊಂಡು ಬಸ್ಸಿಂದ ಹೊರಟು ಹೋಗ್ತಾನೆ. ಹಾಗೆ ಲೇಖಕರು ಇನ್ನೊಂದು ಉದಾಹರಣೆಯನ್ನು ಹೇಳ್ತಾರೆ. ಮಾಂಸ ನೀವು ಬಸ್ಸಿನಲ್ಲಿ ಪ್ರಯಾಣಿಸ್ತಾ ಇರುವಾಗ ಎಲ್ಲಿಯಾದರೂ ಬಸ್ಸು ನಿಲ್ಲಿಸ್ತಾರೆ, ಊಟಕ್ಕಂತ ನಿಲ್ಲಿಸ್ತಾರೆ. ಆದರೆ ಅವರು ನಾನ್ ವೆಜ್ ಹೋಟೆಲ್ನ ಎದುರಿಗೆ ನಿಲ್ಲಿಸ್ತಾರೆ, ಮಾಂಸಾಹಾರಿ ಹೋಟೆಲ್ನ ಎದುರಲ್ಲಿ ಉಪಹಾರಕ್ಕೆ ಅಂತ ನಿಲ್ಲಿಸ್ತಾರೆ ಅಥವಾ ಊಟ ಮಾಡಲಿಕ್ಕೋಸ್ಕರ ನಿಲ್ಲಿಸ್ತಾರೆ. ಆದರೆ ಅಲ್ಲಿ ನೀರು ಅಥವಾ ಚಹಾ ಇರ್ಬೋದು, ಬ್ರೆಡ್ ಇರ್ಬೋದು, ಬಾಳೆಹಣ್ಣು ಇರ್ಬೋದು, ಯಾವುದನ್ನಾದರೂ ಕೂಡ ತಿನ್ನದೇ ಇರುವಂತಹ ಸ್ಥಿತಿ, ಅದು ಕೂಡ ಒಂದು ದೊಡ್ಡ ಹೊಂದಾಣಿಕೆ. ಹೀಗೆ ಹೊಂದಿಕೊಂಡು ಹೋಗುವಂಥದ್ದು, ಹೊಂದಿಕೊಂಡು ಹೋಗುವಂತಹ ಕ್ರಿಯೆ ಹೊರನೋಟದಿಂದ ಅದೇನು ದೊಡ್ಡದೇನಲ್ಲ ಅಂತ ಯೋಚನೆ ಮಾಡಿದರೂ ಕೂಡ ಅದು ಸುಲಭದ್ದು ಅಲ್ಲವೇ ಅಲ್ಲ ಅಂತ ಅದನ್ನು ಅನುಭವಿಸಿದವರಿಗೆ ಗೊತ್ತಾಗ್ತದೆ. ಆದರೆ ಎಲ್ಲರೂ ಕೂಡ ಎಲ್ಲ ವಿಧದಲ್ಲಿಯೂ ಕೂಡ ಹೊಂದಿಕೊಳ್ಳಲು ಹೋಗುವುದಿಲ್ಲ, ಹೊಂದಿಕೊಳ್ಳಿಕ್ಕೆ ಆಗುವುದಿಲ್ಲ. ಆದರೆ ಯಾರಿಗೆ ಈ ಅಡ್ಜಸ್ಟ್ ಮಾಡುವಂಥದ್ದು, ಹೊಂದಿಕೊಳ್ಳುವಂತಹ ಗುಣ ಇರುವುದೋ ಆತ ಸಾಕಷ್ಟು ಗಳಿಸಿಕೊಳ್ತಾ ಹೋಗ್ತಾನೆ, ಗಳಿಸಿಕೊಳ್ಳುವಂಥದ್ದು ಹೆಚ್ಚಾಗ್ತದೆ. ಅಂತೆಯೇ ಲೇಖಕರು ಈ ಬದುಕು ಅನ್ನುವಂಥದ್ದು ಹೊಂದಾಣಿಕೆ, ಹೊಂದಾಣಿಕೆ ಇಲ್ಲದಂತಹ ಬದುಕು ಅದು ಖಂಡಿತವಾಗಿಯೂ ಬದುಕಲ್ಲ ಎಂದು ಹೇಳುತ್ತಾರೆ. ಇವಿಷ್ಟು ಈ ಮೂರು ಪ್ರಶ್ನೆಗಳ ಉತ್ತರಗಳು. ಸರಿ, ಇನ್ನು 6 ಅಂಕದ ಪ್ರಶ್ನೆ ಯಾವುದು ಅನ್ನುವಂಥದ್ದನ್ನು ಗಮನಿಸ್ತಾ ಹೋಗೋಣ. ಪ್ರಶ್ನೆ ಈ ರೀತಿ ಇದೆ. ಹೊಂದಾಣಿಕೆಯ ಹಿಂದೆ ಮುಂದೆ ಪ್ರಬಂಧದ ಆಶಯವೇನು? Harikrishna Bharanya ಇವರ ಹೊಂದಾಣಿಕೆಯ ಹಿಂದೆ ಮುಂದೆ ಈ ಪ್ರಬಂಧವನ್ನು ಎಂಬಂತೆ ಮತ್ತು ಇತರ ಲಲಿತ ಪ್ರಬಂಧ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ.
ಈ ಪ್ರಪಂಚ, ಈ ಜೀವನ ಅಥವಾ ಈ ಪ್ರಪಂಚ ಜಗತ್ತು ನಿಂತಿರುವುದೇ ಈ ಹೊಂದಾಣಿಕೆಯ ಸಿದ್ಧಾಂತದ ಮೇಲೆ. ಹೊಂದಾಣಿಕೆ ಇಲ್ಲದೆ ಹೋದರೆ ಬದುಕಿನ ಒಂದು ನಡೆ ದುಸ್ತರವಾಗಿ ಬಿಡ್ತದೆ, ಕಷ್ಟವಾಗಿ ಬಿಡ್ತದೆ. ಬದುಕಿನ ಯಾವುದೇ ಮಗ್ಗುಲನ್ನು ನಾವು ವಿಶ್ಲೇಷಿಸ್ತಾ ಹೋದರೂ ಹೊಂದಾಣಿಕೆಯ ಪ್ರಾಮುಖ್ಯತೆ ಎಷ್ಟು ಎನ್ನುವುದು ಸ್ಪಷ್ಟವಾಗ್ತದೆ. ಈ ಹೊಂದಾಣಿಕೆಗಳನ್ನು ಮಾಡಿಕೊಳ್ಳುವವರು ಯಶಸ್ವಿ ಆಗ್ತಾರೆ. ಹಾಗೆ ಶಿಕ್ಷಣ ಕ್ಷೇತ್ರವು ಇದಕ್ಕೆ ಒಂದು ಸ್ಪಷ್ಟವಾದ ಉದಾಹರಣೆಯಾಗಿ Harikrishna Bharanya ಅವರು ನೀಡ್ತಾರೆ. ವಿದ್ಯಾಭ್ಯಾಸಕ್ಕಾಗಿ ಊರು, ಪರವೂರು, ಪರದೇಶಗಳಿಗೆ ಎಲ್ಲೆಲ್ಲೂ ಹೋಗಬೇಕಾಗ್ತದೆ. ಅಲ್ಲೆಲ್ಲ ಅನಿವಾರ್ಯವಾಗಿ ಅಲ್ಲಿಯ ಹವೆಗಿರ್ಬೋದು, ಆಹಾರ ಪದ್ಧತಿಗಿರ್ಬೋದು, ಭಾಷೆಗಿರ್ಬೋದು, ಸುತ್ತಮುತ್ತ ಇರುವಂತಹ ಜನರೊಂದಿಗೆ ಇರ್ಬೋದು, ಅಥವಾ ಶಿಕ್ಷಣ ಸಂಸ್ಥೆಯ ನಿಯಮಗಳೊಂದಿಗೆ ಇರ್ಬೋದು, ಎಲ್ಲದರ ಕೂಡ ಹೊಂದಿಕೊಂಡು ಹೋಗಬೇಕಾಗ್ತದೆ. ಇದರ ಪರಿಣಾಮವೂ ಅಷ್ಟೇ ಮೌಲ್ಯವುಳ್ಳದ್ದು ಆಗ್ತದೆ. ಅಂದರೆ ಹೊಂದಿಕೊಂಡು ಹೋದರೆ ಮಾತ್ರ ಶಿಕ್ಷಣ ದೊರೆಯುವಂಥದ್ದು, ಪದವಿ ದೊರೆಯುವಂಥದ್ದು. ಹೀಗಾಗಿ ಹೊಂದಿಕೊಂಡು ಬಾಳುವುದರಿಂದ ನಮ್ಮ ಇಷ್ಟಾರ್ಥ ಸಿದ್ಧಿಯಾಗುವುದರೊಂದಿಗೆ ಬದುಕಿನ ಬೇರೆ ಬೇರೆ ಮಜಲುಗಳ ಅನುಭವಗಳಿಂದ ಹೃದಯವೂ ಕೂಡ ಪಕ್ವಗೊಳ್ತದೆ. ಅಂದರೆ ಬೇರೆ ಬೇರೆ ಅನುಭವಗಳು ನಮಗೆ ಬಂದಂತೆಲ್ಲ ನಾವು ಬಹಳಷ್ಟು ಅನುಭವವನ್ನು ಪಡೆದು ಗಟ್ಟಿಯಾಗ್ತಾ ಹೋಗ್ತೇವೆ. ಹಾಗೆ ಮನಸ್ಸಿಗೆ ತಾಳ್ಮೆ ಕೂಡ ಬರ್ತದೆ. ಯಾರೊಂದಿಗೆ ಹೇಗೆ ಇರಬೇಕು ಅನ್ನುವಂತಹ ತಾಳ್ಮೆಯೂ ಕೂಡ ಸಿಗ್ತದೆ. ಹಾಗೆ ನಾವು ಏನನ್ನು ಸಿದ್ಧಿಸಲಿಕ್ಕೆ ಹೋಗ್ತೇವೋ, ಶಿಕ್ಷಣ ಇರ್ಬೋದು, ಕೆಲಸ ಇರ್ಬೋದು, ಈ ಸುತ್ತಮುತ್ತಣ ಜನರೊಂದಿಗೆ ಹೊಂದಿಕೊಂಡು ಬದುಕಿದಾಗ ಮಾತ್ರ ನೆಮ್ಮದಿ ದೊರೆಯುತ್ತದೆ, ಸುಖ ಶಾಂತಿಗಳು ದೊರೆಯುತ್ತವೆ. ಹಾಗೆ ಈ ಹೊಂದಾಣಿಕೆಯ ಹಿಂದೆ ಮುಂದೆ ಅನ್ನುವಂತಹ ಪ್ರಬಂಧ ಇವೆಲ್ಲವನ್ನು ಕೂಡ ಗಳಿಸುತ್ತಾ ಹೋಗ್ತದೆ. ಅಂದರೆ ಗಳಿಸಬಹುದು, ಎಲ್ಲ ಅನುಭವಗಳನ್ನು ಕೂಡ ಗಳಿಸಬಹುದು ಅನ್ನುವಂಥದ್ದನ್ನು ಈ ಪ್ರಬಂಧ ನಮಗೆ ತಿಳಿಸ್ತಾ ಹೋಗ್ತದೆ. ಇನ್ನು ಟಿಪ್ಪಣಿಯನ್ನು ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಟಿಪ್ಪಣಿ ಸಾಧಾರಣವಾಗಿ 4 ಅಂಕಗಳಿಗೆ ಬರ್ತದೆ, ನಿಮಗೆ ಗೊತ್ತೇ ಇದೆ. ಈ ಹೊಂದಾಣಿಕೆಯ ಹಿಂದೆ ಮುಂದೆ ಅನ್ನುವಂಥದ್ದು Harikrishna Bharanya ಅವರ ಒಂದು ಪ್ರಬಂಧ ಸಂಕಲನ ಪ್ರಬಂಧ. ಬದುಕಿನಲ್ಲಿ ಹೊಂದಾಣಿಕೆಯ ಪಾತ್ರವನ್ನು ತುಂಬ ಪರಿಣಾಮಕಾರಿಯಾಗಿ ಪ್ರತಿಪಾದಿಸುವುದು ಈ ಪ್ರಬಂಧದ ಮೂಲ ಆಶಯ. ಬದುಕಿನ ಸಾರ್ಥಕತೆ ಇರುವುದೇ ಹೊಂದಾಣಿಕೆಯಲ್ಲಿ. ಪ್ರಪಂಚ ನಿಂತಿರುವುದೇ ಈ ಹೊಂದಾಣಿಕೆ ತತ್ವದ ತಳಹದಿಯ ಮೇಲೆ.
ಬದುಕಿನ ಯಾವುದೇ ಮಗ್ಗುಲನ್ನು ವಿಶ್ಲೇಷಿಸಿದರೂ ನಮಗೆ ಇದು ಬಹು ಸ್ಪಷ್ಟವಾಗುತ್ತದೆ. ಬದುಕಿನಲ್ಲಿ ಹೊಂದಾಣಿಕೆ ಮಾಡಿಕೊಳ್ಳಬಲ್ಲವನು ಹೆಚ್ಚು ಲಾಭ ಪಡೆಯಬಲ್ಲ, ಸಾರ್ಥಕ ಬದುಕನ್ನು ಕಳೆಯಬಲ್ಲ. ಹೊಂದಿಕೊಂಡು ಬಾಳುವುದರಿಂದ ನಮ್ಮ ಇಷ್ಟಾರ್ಥ ಸಿದ್ಧಿಸುತ್ತದೆ, ಹೃದಯ ಪರಿಪಕ್ವಗೊಳ್ಳುತ್ತದೆ, ಮನಸ್ಸಿಗೆ ತಾಳ್ಮೆ ಸಿದ್ಧಿಸುತ್ತದೆ. ಅಲ್ಲದೆ ಇಷ್ಟಾರ್ಥ ಸಿದ್ಧಿಯೊಂದಿಗೆ ನೆಮ್ಮದಿ, ಸುಖ, ಶಾಂತಿಗಳು ಲಭಿಸುತ್ತವೆ. ಚಲನಚಿತ್ರ ನಾಯಕ ನಾಯಕರಿಗೆಲ್ಲ ನಿಗದಿತ ಹಿನ್ನೆಲೆ ಗಾಯಕರು ಇರುವುದುಂಟು. ಕೆಲವೊಂದು ಇಲ್ಲಿ Harikrishna Bharanya ಅವರು ಕೆಲವೊಂದು ಉದಾಹರಣೆಗಳನ್ನು ಕೊಡ್ತಾ ಹೋಗ್ತಾರೆ. ಆ ಉದಾಹರಣೆಗಳನ್ನು ನೆನಪಿನಲ್ಲಿ ಇಟ್ಟುಕೊಂಡು ನಿಮ್ಮದೇ ಸ್ವಂತ ವಾಕ್ಯದಲ್ಲಿಯೂ ಕೂಡ ನೀವು ಬರೆಯಬಹುದು. ಒಂದು ವೇಳೆ ಈ ಹಿನ್ನೆಲೆ ಗಾಯಕ ಬದಲಾಗಿ ಬಿಟ್ಟರೆ ಕೇಳುಗರು ಮೊದಮೊದಲು ಒಪ್ಪುವುದಿಲ್ಲ. ಆದರೆ ಬರುಬರುತ್ತಾ ಅದೇ ಹೊಂದಾಣಿಕೆಯಾಗಿ ಒಪ್ಪಿಕೊಂಡು ಬಿಡುತ್ತಾರೆ. ಮೊದಮೊದಲು ನಮಗೆ ಈ ಕನ್ನಡಕ ಅನ್ನುವಂಥದ್ದು ಒಗ್ಗುವುದಿಲ್ಲ, ಆದರೆ ಬರುಬರುತ್ತಾ ಅದಕ್ಕೂ ಕೂಡ ಹೊಂದಾಣಿಕೆಯಾಗಿ ಹೊಂದಿಕೆಯಾಗಿ ಬಿಡುವುದುಂಟು. ಇನ್ನು ಚಿಕ್ಕವರಿರುವಾಗ ಹಾಸ್ಟೆಲ್ಗೆ ಸೇರಿಕೊಂಡು ವಿದ್ಯಾಭ್ಯಾಸ ಪಡೆಯುವಂಥ ವಿದ್ಯಾರ್ಥಿಗಳು ಅವರಿಗೆ ಹೊಂದಾಣಿಕೆ ಎಂದರೆ ಏನು ಎಂಬುದು ಚೆನ್ನಾಗಿ ತಿಳಿದಿರುತ್ತದೆ. ಅಲ್ಲದೆ ಬೇರೆ ಬೇರೆ ಊರಿನ, ಬೇರೆ ಬೇರೆ ಪರಿಸರದ, ಬೇರೆ ಬೇರೆ ಸಂಸ್ಕೃತಿ ಭಾಷೆಗಳ ಮಿತ್ರರೊಂದಿಗೆ ಬೆರೆತು ಬಾಳುವುದೆಂದರೆ ಎಂತಹ ಮಹತ್ತರವಾದ ಹೊಂದಾಣಿಕೆ. ಲೇಖಕರಿಗೆ ಹಾಸ್ಟೆಲ್ ಬದುಕು ಮೊದಮೊದಲು ಅಸಹ್ಯ ಎನಿಸಿದರೂ ಕ್ರಮೇಣ ಅವರು ಕೂಡ ಅದಕ್ಕೆ ಹೊಂದಿಕೊಂಡು ಹೋಗುತ್ತಾರೆ. ಹಿಂದೆ ಒಂದು ಕಾಲದಲ್ಲಿ ಎತ್ತಿನ ಗಾಡಿ ಬಿಟ್ಟರೆ ಬಸ್ನ ಸೌಕರ್ಯ ಇರಲಿಲ್ಲ. ಶಾಲೆ ಕಲಿಯಬೇಕಾಗಿದ್ದರೂ ಕೂಡ ಅನೇಕ 6-7 ಮೈಲು ನಡೆದೇ ಹೋಗಬೇಕಾಗಿತ್ತು. ಆ ಕಾಲಕ್ಕೆ ಇಂತಹ ವ್ಯವಸ್ಥೆಯೊಂದಿಗೆ ಹೊಂದಿಕೊಳ್ಳುವುದು ಅನಿವಾರ್ಯ. ಆದರೆ ಈಗಿನವರಿಗೆ ಅದು ವಿಚಿತ್ರ ಅನ್ನಿಸ್ತದೆ, ಸುಳ್ಳು ಅನ್ನಿಸ್ತದೆ. ಹಾಗೆ ಇನ್ನೊಂದು ಉದಾಹರಣೆಯನ್ನು ಕೊಡ್ತಾರೆ ಅವರು. ಮಧುರೆಯಲ್ಲಿ ದೀಪಾವಳಿಯ ಸಂದರ್ಭದಲ್ಲಿ ದೀಪಾವಳಿ ಇನಾಮು ಎನ್ನುವಂಥ ಒಂದು ಗೌರವಾನ್ವಿತ ಭಿಕ್ಷೆ ಎತ್ತುವ ಕಾರ್ಯಕ್ರಮವಿದೆಯಂತೆ. ಸಮಾಜದ ಕೆಳಸ್ತರದವರು ದೀಪಾವಳಿ ಭಕ್ಷಿಸಿಕೊಡುವುದು ನಿಮ್ಮ ಕರ್ತವ್ಯ ಎಂಬಂತೆ ರಾಜಾರೋಷವಾಗಿ ಕೇಳುತ್ತಾರೆ. ಇದು ಗೊತ್ತಿಲ್ಲದ ಲೇಖಕರು ಮೊದಮೊದಲು ಒಂದಿಷ್ಟು ರೂಪಾಯಿ ಕಳೆದುಕೊಂಡಿದ್ರಂತೆ. ಬರುಬರುತ್ತಾ ಇದು ಅವರಿಗೆ ಅಸಹ್ಯ ಎನಿಸಿ ರೋಸಿ ಹೋಗಿ ಬಂದವರನ್ನೆಲ್ಲ ಖಡಖಂಡಿತವಾಗಿ ಬರಿಗೈಯಲ್ಲಿ ಕಳಿಸಿಕೊಡತೊಡಗಿದರು. ಈ ನಿರ್ದಾಕ್ಷಿಣ್ಯ ಸುಲಿಗೆಗೆ ಪೂರ್ಣ ವಿರಾಮ ಹಾಕಿದರು. ಈಗ ಅವರ ಜೊತೆ ಇನ್ನೂ ಕೆಲವರು ಸೇರಿಕೊಂಡು ಹೀಗೂ ಒಂದು ಸಂಸ್ಕೃತಿ ಇದೆ ಎಂಬಂತೆ ಯೋಚಿಸಿ ಹೊಂದಿಕೊಂಡು ಹೋದರು. ಇನ್ನು ನಮ್ಮ ಭವ್ಯ ಭಾರತ ದೇಶದಲ್ಲಿ ರೇಷನ್ ಕಾರ್ಡ್ ಪಡೆಯಲು, ಮಾರುಕಟ್ಟೆಯಲ್ಲಿ ಸಕ್ಕರೆ ಸೀಮೆ ಎಣ್ಣೆ ಪಡೆಯಲು, ಟ್ರಾನ್ಸ್ಫರ್ ಸರ್ಟಿಫಿಕೇಟ್ ಪಡೆಯಲು, ಮೆಡಿಕಲ್ ಇಂಜಿನಿಯರಿಂಗ್ ಇತ್ಯಾದಿ ಸೀಟು ಗಿಟ್ಟಿಸಲು, MP, MLA seat ಪಡೆಯಲು, ಗುಮಾಸ್ತೆ ಹುದ್ದೆ, ಕಂಡಕ್ಟರ್ ಹುದ್ದೆ, ಅಧ್ಯಾಪಕ, ಉಪನ್ಯಾಸಕ ಹುದ್ದೆಗಳನ್ನು ಪಡೆಯಲು ಬೇಕಾಗಿರುವ ಹೊಂದಾಣಿಕೆ ಕೇವಲ ಹಣದ ಮೊತ್ತದ್ದು. ಈ ಪ್ರಬಂಧದಲ್ಲಿ ಜಗಳ ಯುದ್ಧಗಳು ನಡೆಯುವುದಕ್ಕೆ ಮುಖ್ಯ ಕಾರಣ ಹೊಂದಾಣಿಕೆ ಇಲ್ಲದಿರುವುದು. ಕೌರವರು ದಾಯಾದಿಗಳಿಂದ ಪಾಂಡವರಿಗೆ ಸೂಜಿ ಮೊನೆಯಷ್ಟು ಊರುವಷ್ಟು ನೆಲವನ್ನು ಕೊಡುವುದಿಲ್ಲ ಎಂದು ಕೆಟ್ಟ ಹಠ ಮಾಡಿದ್ದರಿಂದಲೇ ಮಹಾಭಾರತ ಯುದ್ಧ ನಡೆದದ್ದು, ಕೌರವರು ನಾಶವಾದದ್ದು. ತಾವು ಮಾಡಿದ್ದು ತಪ್ಪು ಎಂದು ಮಾತಿನಲ್ಲೇ ಹೊಂದಾಣಿಕೆ ಮಾಡಿಕೊಂಡಿದ್ದರೆ ಇಂತಹ ಸಮಸ್ಯೆಯೇ ಬರ್ತಾ ಇರಲಿಲ್ಲ. ರಾಮಾಯಣದಲ್ಲಿರುವಂತಹ ರಾಮಾಯಣದ ರಾವಣನೂ ಅಷ್ಟೇ. ಆತ ಸೀತೆಯನ್ನು ಹಾರಿಸಿಕೊಂಡು ಹೋದ ನಂತರ ಆತನ ಸಹೋದರ ವಿಭೀಷಣ ಬಹಳಷ್ಟು ಬುದ್ಧಿಯನ್ನು ಹೇಳ್ತಾನಂತೆ. ಆ ಬುದ್ಧಿಯನ್ನು ಕೇಳಿದರೆ, ರಾವಣ ಕೇಳಿದರೆ ಯಾವ ಸಮಸ್ಯೆಯೂ ಇರಲಿಲ್ಲ, ಅಂದರೆ ಅವನ ನಾಶ ಆಗ್ತಾ ಇರಲಿಲ್ಲ. ಇದೆಲ್ಲ ಹೊಂದಾಣಿಕೆ ಇಲ್ಲದರ ಪರಿಣಾಮ ಅಂತ ಲೇಖಕರು ಹೇಳ್ತಾರೆ. ಆದರೆ ಈ ಹೊಂದಾಣಿಕೆ ಎನ್ನುವುದು ಅಷ್ಟು ಸುಲಭವಾದ ಕ್ರಿಯೆ ಅಲ್ಲ. ಹೊರನೋಟಕ್ಕೆ ಇದೇನು ಮಹಾ ಅಂತ ಅನಿಸಿದರೂ ಕೂಡ ಅಷ್ಟು ಸುಲಭ ಸಾಧ್ಯವಾಗುವಂಥದ್ದಲ್ಲ. ಎಲ್ಲರೂ ಕೂಡ ಎಲ್ಲ ವಿಧದಲ್ಲಿ ಹೊಂದಿಕೊಳ್ಳುವುದು ಅಸಾಧ್ಯ. ಅಂತೆಯೇ ಲೇಖಕರ ಬದುಕು ಕೂಡ ಹೊಂದಾಣಿಕೆ. ಹೊಂದಾಣಿಕೆ ಇಲ್ಲದ ಬದುಕು ಖಂಡಿತವಾಗಿಯೂ ಬದುಕಲ್ಲ ಎಂದು ಹೇಳುತ್ತಾ ಹೋಗ್ತಾರೆ. ವಿದ್ಯಾರ್ಥಿಗಳೇ, ಈಗ ಒಂದು ಅಂಕದ ಪ್ರಶ್ನೋತ್ತರಗಳನ್ನು ನಾವು ಗಮನಿಸ್ತಾ ಹೋಗೋಣ. ಒಂದನೇ ಪ್ರಶ್ನೆ, ಪ್ರಸ್ತುತ ಪ್ರಬಂಧದ ಕರ್ತೃ ಯಾರು? ಉತ್ತರ Harikrishna Bharanya. ಎರಡನೇ ಪ್ರಶ್ನೆ, ಪ್ರಸ್ತುತ ಪ್ರಬಂಧದ ತಿರುಳು ಏನು? ಉತ್ತರ ಬದುಕಿನ ಸಾರ್ಥಕತೆಗೆ ಹೊಂದಾಣಿಕೆಯ ಸೋಪಾನ, ಹೊಂದಾಣಿಕೆಯೇ ಸೋಪಾನ ಎನ್ನುವುದನ್ನು ಪ್ರತಿಪಾದಿಸುವುದೇ ಪ್ರಸ್ತುತ ಪ್ರಬಂಧದ ತಿರುಳು. ಮೂರನೇ ಪ್ರಶ್ನೆ, ನಾವು ಹೇಗೆ ಬದುಕುತ್ತಿರುತ್ತೇವೆ? ಉತ್ತರ ನಾವು ಬದುಕಿನ ಮಗ್ಗುಲುಗಳೊಂದಿಗೆ ಹೊಂದಾಣಿಕೆ ಮಾಡಿಕೊಳ್ಳುತ್ತಾ ಬದುಕುತ್ತಿರುತ್ತೇವೆ. ನಾಲ್ಕನೇ ಪ್ರಶ್ನೆ, ಹೊಂದಾಣಿಕೆಯ ಎರಡು ವಿಧಗಳು ಯಾವುವು? ಒಂದು ಶಾರೀರಿಕ, ಇನ್ನೊಂದು ಮಾನಸಿಕ ಹೊಂದಾಣಿಕೆ. ಐದನೇ ಪ್ರಶ್ನೆ, ಮನುಷ್ಯ ಬದುಕಿನಲ್ಲಿ ಹೊಂದಾಣಿಕೆಗಳು ಎಷ್ಟು? ಮನುಷ್ಯ ಬದುಕಿನಲ್ಲಿ ಹೊಂದಾಣಿಕೆಗಳು ಬಹಳಷ್ಟು. ಆರನೇ ಪ್ರಶ್ನೆ, ವರ್ಷ 40 ದಾಟಿದರೆ ಯಾವುದು ವಾಸ್ತವ? ಉತ್ತರ ಚಾಳೀಸು. ಚಾಳೀಸು ಅಂದರೆ ಕನ್ನಡಕ. ಏಳನೇ ಪ್ರಶ್ನೆ, ಲೇಖಕರು ಕಡು ತೀಕ್ಷ್ಣ ಬಿಸಿಲಿಗೆ ಹೊಂದಿಕೊಂಡದ್ದು ಎಲ್ಲಿ? ಉತ್ತರ ಮಧುರೈನಲ್ಲಿ. ಎಂಟನೇ ಪ್ರಶ್ನೆ, ಮಧುರೈನಲ್ಲಿ ಲೇಖಕರು ಪೂರ್ಣ ವಿರಾಮ ಹಾಕಿದ ಸುಲಿಗೆ ಯಾವುದು? ಉತ್ತರ ದೀಪಾವಳಿ ಇನಾಮು. ಒಂಬತ್ತನೇ ಪ್ರಶ್ನೆ, ಜಗಳ ಯುದ್ಧಗಳಿಗೆ ಮುಖ್ಯ ಕಾರಣ ಯಾವುದು? ಉತ್ತರ ಹೊಂದಾಣಿಕೆ ಇಲ್ಲದಿರುವುದು. ಹತ್ತನೇ ಪ್ರಶ್ನೆ, ಲೇಖಕರು ಹೇಳುವುದು ಏನು? ಉತ್ತರ ಹೊಂದಾಣಿಕೆ ಇಲ್ಲದ ಬದುಕು ಬದುಕೇ ಅಲ್ಲ.
ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಈ ಪ್ರಶ್ನೋತ್ತರಗಳು ಮುಕ್ತಾಯವಾಗ್ತಾ ಇದೆ. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡುವುದನ್ನು ಮರೆಯದಿರಿ. ಏನಾದರೂ ಇದರ ಬಗ್ಗೆ, ಈ ಪ್ರಶ್ನೋತ್ತರಗಳ ಬಗ್ಗೆ ಏನಾದರೂ ಹೇಳಲಿಕ್ಕಿದ್ರೆ ಕಮೆಂಟ್ ಮುಖಾಂತರ ಉತ್ತರಿಸಿ. ಹಾಗೆ ನಿಮ್ಮ ಈ ಕನ್ನಡ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ಪಾಠಗಳನ್ನು ಈಗಾಗಲೇ ವಿಡಿಯೋದಲ್ಲಿದೆ, ಈಗಾಗಲೇ ಈ ಯೂಟ್ಯೂಬ್ ಚಾನೆಲ್ನಲ್ಲಿ ದೊರಕ್ತದೆ ವಿದ್ಯಾರ್ಥಿಗಳೇ. ಸರಿ, ಇನ್ನೊಂದು ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.